ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಪರತತ್ವವನು ಬಲ್ಲ ಪಂಡಿತನು ನಾನಲ್ಲ, ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಇದರ ಮೇಲಿದೆ ತೊಗಲಿನ ಹೊದಿಕೆ, ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ನವಮಾಸಗಳು ಹೊಲಸಲಿ ಕಳೆದು ನವರಂಧ್ರಗಳ ತಳೆದು ಬೆಳೆದು ಬಂದಿದೆ ಭುವಿಗೆ ಈ ನರ ಬೊಂಬೆ. ನಂಬಲು ಏನಿದೆ ಸೌಭಾಗ್ಯವೆಂದೇ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಉಸಿರಾಡುವ ತನಕ ನಾನು ನನದೆಂಬ ಮಮಕಾರ, ನಿಂತ ಮರುಗಳಿಗೆ ಮಸಣದಿ ಸಂಸ್ಕಾರ. ಮಣ್ಣಲ್ಲಿ ಬೆರೆತು ಮೆಲ್ಲಗೆ ಕೊಳೆತು ಮುಗಿಯುವ ದೇಹಕ್ಕೆ ವ್ಯಾಮೋಹವೇಕೆ? ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ.
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ. ಭಕ್ತಿಯ ಬೆಳಕು ಬಾಳಿಗೆ ಬೇಕು, ಮುಕ್ತಿಗೆ ವಿಠಲನ ಕೊಂಡಾಡಬೇಕು. ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ, ಇದರ ಮೇಲಿದೆ ತೊಗಲಿನ ಹೊದಿಕೆ, ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಭಕ್ತ ಕುಂಬಾರ ಸಿನಿಮಾದ ಹಾಡು. ಒಮ್ಮೆ ಹೀಗೆ ಇಲ್ಲೇ ನಮ್ಮ ಕಾರ್ಯಕ್ರಮದಲ್ಲೇನೆ ಎಲ್ರಿಗೂ ಹಿಂಗ ಹಾಡಕ್ ಅವಕಾಶ ಕೊಟ್ಟಿರ್ತೀವಲ್ಲ, ಹಾಗೆ ಒಬ್ರು ಈ ಹಾಡಾಡಿದ್ರು. ಈ ಹಾಡಾಡಿದ್ಮೇಲೆ ಅವ್ರ ಕೊನೆಗೆ ಏನ್ ಮಾಡಿದ್ರು ಅಂದ್ರೆ, ಮುಕ್ತಿಗೆ ವಿಠಲನ ಕೊಂಡಾಡಬೇಕು ಇದೆಯಲ್ಲ, ಮುಕ್ತಿಗೆ ಬಸವನ ಕೊಂಡಾಡಬೇಕು ಅಂತ ಹೇಳ್ಬಿಟ್ರು. ಬಸವ ಭಕ್ತರು ಅವರು. ಹಂಗಾಗಿ ಮುಕ್ತಿಗೆ ಬಸವನ ಕೊಂಡಾಡಬೇಕು ಅಂತಂದ್ರು. ಇನ್ನೊಂದ್ ದಿವ್ಸ ನಾನು, ಅವರು ಇದ್ರು, ನಾನು ಹಾಡಾಡ್ದೆ. ಅವಾಗ ಬಹಳ ಜೋರಿತ್ತು. ಅಂದ್ರೆ ಈ ಏಕದೇವೋಪಾಸನೆ, ಅದು ಮಂತ್ರದ ಬಗ್ಗೆ ಅದೆಲ್ಲ ಬಹಳ ಟೆಂಪರ್ ಜೋರಿತ್ತು ಸಾಧನೆ ಮೊದಲು. ಸರಿ, ಹಾಡಾಡಿದ್ಮೇಲೆ ಅವರು ಕೂತಿದ್ರು ಮುಂದೆ. ಏನ್ ಮಾಡ್ಬೇಕು ಈಗ, ನಾನು ಮುಕ್ತಿಗೆ ವಿಠಲನ ಕೊಂಡಾಡಬೇಕು ಅಂದ್ರೆ ಅವ್ರಿಗೆ ಸ್ವಲ್ಪ ಇರ್ಸುಮುರ್ಸಾಗತ್ತೆ. ಇನ್ನು ಮುಕ್ತಿಗೆ ಬಸವನ ಕೊಂಡಾಡಬೇಕು ಅಂದ್ರೆ ಸಾಹಿತ್ಯಕ್ಕೆ ದೋಷ ಮಾಡ್ದಂಗಾಗತ್ತೆ. ಯಾಕೆ, ಅದು ಬರ್ದವರು ಯಾರ ಏನ ಇಟ್ಟಿರ್ತಾರೋ, ಏನನ್ನ ಅಳವಡಿಸಿರ್ತಾರೋ ಅದನ್ನೇ ಹೇಳ್ಬೇಕಲ್ಲ, ನಾವು ಸತ್ಯ ಹೇಳ್ಬೇಕಲ್ವಾ. ಅದಕ್ಕೆ ನನ್ನ ಮನ್ಸಿಗೆ ದ್ವಂದ್ವ ಶುರು ಆಗ್ಬಿಡ್ತಾವ. ಅವಾಗ ಈಗ ಒಂದು 18-19 ವರ್ಷದ ಹಿಂದೆ ನಡೆದ ಘಟನೆ ಇದು. ಅದಕ್ಕೆ ನಾನೇ ಅಂತ ಹೇಳ್ದೆ ಅಂದ್ರೆ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ, ಭಕ್ತಿಯ ಬೆಳಕು ಬಾಳಿಗೆ ಬೇಕು, ಇದಂತ ಗ್ಯಾರಂಟಿನಾ? ಮುಕ್ತಿಗೆ ಯಾರನ್ನಾದ್ರೂ ಕೊಂಡಾಡಬೇಕು.
ಹಂಗಾಡ್ಕೊಂಡು ಅವ್ರಿಗೆ ಅವರು ಬಹಳ ನಕ್ಕರು, ತಮಾಷೆ ಮಾಡಿದೆ. ಅಂದ್ರೆ ಇಲ್ಲಿ ನಾವು ಅದಕ್ಕೆ ಈ ಉಗ್ರ ಪ್ರತಿಪಾದನೆ ಇದೆಯಲ್ಲ, ಅದು ಅವ್ರ ಈ ಸ್ಥಾಪನೆಗಳಾದಾಗ, ಧರ್ಮಗಳ ಸ್ಥಾಪನೆ ಆದಾಗ ಪ್ರತಿಯೊಬ್ರು ತಮ್ಮ ತಮ್ಮ ಧರ್ಮದ ಬಗ್ಗೆ ಸರಿಯಾಗಿ ಹೇಳ್ತಾರೆ. ಅವ್ರಿಗೆ ಒಂದು ಒಂದು ಪಂಥ ಅಥವಾ ಒಂದು ಧರ್ಮ ಸ್ಥಾಪನೆ ಮಾಡೋದಿರ್ತದೆ. ಅವರು ಆತರ ರಾಜಿ ಆಗಕ್ಕಾಗಲ್ಲ, ಸರಿ. ಆದ್ರೆ ಶರಣರು ಇದು ಈ ವಿಷಯದಲ್ಲಿ ಉಗ್ರತೆಯನ್ನ ತೋರಿಸಿಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಮುಂದಿನ ಕವಿಗಳೇನಿದ್ದಾರಲ್ಲ ಅವರು ಸ್ವಲ್ಪ ಉಗ್ರವಾಗಿ ಮಾಡಿದ್ರು. ಇಲ್ಲದೆ ಹೋಗಿದ್ರೆ ವಚನಾಂಕಿತಗಳನ್ನ ಇಟ್ಕೊಳ್ಳುವಾಗ ಒಬ್ಬ ವಚನಾಂಕಿತ ಇಟ್ಕೊಂಡಿದ್ದಾನೆ, ಗುಪ್ತ ಮಂಚಣ್ಣ ಅಂತ ಹೇಳಿ ಒಬ್ಬ ಶರಣ. ಅವನ ವಚನಾಂಕಿತ ಏನಿದೆ ಗೊತ್ತಾ? ನಾರಾಯಣ ಪ್ರಿಯ ರಾಮನಾಥ, ನಾರಾಯಣ ಪ್ರಿಯ ರಾಮನಾಥ ಅಂದ್ರೆ ನಾರಾಯಣ ಅವನು ಹರಿಭಕ್ತ, ಮೊದಲಿಗೆ ಬ್ರಾಹ್ಮಣರ ಹಿನ್ನೆಲೆಯಿಂದ ಬ್ರಾಹ್ಮಣರ ಕುಟುಂಬದಿಂದ ಬಂದಂಥವನು. ನಾರಾಯಣ ಅಂತಂದ್ರೆ ಅವನಿಗೆ ಸಂತೋಷ ಆಗುತ್ತೆ. ಸಣ್ಣ ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ ನೀವು, ಯಾವಾಗ್ಲೂ ಸಣ್ಣ ಹುಡುಗರಿಂದ ನಮಗೆ ಏನು ಭಕ್ತಿ ಹುಟ್ಟಿಸಿರ್ತದೋ ಅದು ನೀವು ಎಷ್ಟೇ ಜ್ಞಾನಿಗಳಾದ್ರೂ ಎಷ್ಟೇ ಏನೇ ಆದ್ರೂ ಕೂಡ ಅದಕ್ಕೆ ನೀವು ಹೊಸ ಅರ್ಥ ಕೊಡ್ಬೋದೇ ಹೊರತು ಆ ಹೆಸರನ್ನ ಬಿಡಕ್ಕಾಗಲ್ಲ. ಈಗ ಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ ಮಹಾದೇವಕ್ಕನಿಗೆ ಸಣ್ಣದ್ರಿಂದ ಬಂದಿದೆ, ಅದು ತಾಯಿ ಗರ್ಭದಿಂದ ಬಂದ್ಬಿಟ್ಟಿದೆ. ಅವರು ಅಂಕಿತ ಇಟ್ಕೊಂಡು ಅದಕ್ಕೆ ವಿಶಾಲ ವ್ಯಾಪ್ತಿ ಕೊಟ್ಟರು, ಆ ಮಾತು ಬೇರೆ. ಆದ್ರೆ ಅದನ್ನೇ ಬಸವಣ್ಣವ್ರಿಗೆ ಅನ್ವಯ ಮಾಡಬೇಡಿ ನೀವು. ಬಹಳ ಜನ ತಪ್ಪು ತಿಳ್ಕೊಂಡಿದ್ದೆ, ಕೂಡಲ ಸಂಗಮ ದೇವ ಅನ್ನುವಂಥದ್ದು ಬಸವಣ್ಣವ್ರು ಹೊಸದಾಗೆ ಸೃಷ್ಟಿ ಮಾಡಿದ್ರು ಅದನ್ನ. ಅದು ಮಾತಾಜಿನೂ ತಪ್ಪು ತಿಳ್ಕೊಂಡ್ರು. ಯಾಕಂದ್ರೆ ಅದಕ್ಕೆ ಕೂಡಲ ಸಂಗಮ ದೇವ ಅಂತ ಈಗ್ಲೂ ನೀವು ಬೇಕಾದ್ರೆ ಹೋಗಿ ಆ ಊರ ಹೆಸರು ಮೊದಲು ಕೂಡಲ ಸಂಗಮ ದೇವ ಅಲ್ಲ, ಕೂಡಲ ಸಂಗಮ ಅಲ್ಲ. ಈಗ 70-80 ವರ್ಷದ ಹಿಂದೆ ಈಗ್ಲೂ ಹಳೆ ಜನ ಕಪ್ಪಡಿ ಕಪ್ಪಡಿ ಅಂತಾನೆ ಅಂತಾರೆ ಹೊರತು ಅದಕ್ಕೆ ಕೂಡಲ ಸಂಗಮ ಅಂತ ಅನ್ನಲ್ಲ. ರಿಜಿಸ್ಟರ್ ಎಲ್ಲ ಕೂಡಲ ಸಂಗಮ ಇದೆ, ಆಮೇಲೆ ಸರ್ಕಾರದ ದಾಖಲೆಗಳು ಕೂಡಲ ಸಂಗಮ ಆಗಿದೆ ಇತ್ತೀಚೆಗೆ. ಆದ್ರೆ ಮೊದ್ಲು ಆ ಊರ ಹೆಸರು ಬಸವಣ್ಣವ್ರ ಕಾಲಕ್ಕೆ ಏನಿತ್ತದು ಕಪ್ಪಡಿ ಸಂಗಮ ಅಂತ ಇತ್ತು. ಕಪ್ಪಡಿ, ಕಲ್ಪಡಿ, ಕಪ್ಪಡಿ. ಅಲ್ಲಿ ಕಲ್ಪಡಿ ಅಂದ್ರೆ ತುಂಬಾ ಕಲ್ಲಿತ್ತು ಅನ್ಸುತ್ತೆ. ಅಲ್ಲಿ ಒಂದು ಕಲ್ಲು ಗವಿ ಕೂಡ ಇತ್ತಂತೆ. ಅದಕ್ಕ ಬಸವಣ್ಣವರು ಪೂಜೆ ಮಾಡ್ಕೊಂತ ಇದ್ದಿದ್ದು, ಮತ್ ಬಸವಣ್ಣವ್ರು ಲಿಂಗೈಕ್ಯ ಆಗಿದ್ದು ಕೂಡ ಆ ಗವಿ, ದೇಹ ಬಿಟ್ಟಿದ್ದು ಆ ಗವಿ ಒಳಗೇನೆ. ಅದು ಎಲ್ಲಿ ತನಕ ಇತ್ತಂತೆ ಅಂದ್ರೆ 78-79ನೇ ಇಸ್ವಿವರೆಗೂ ಇತ್ತಂತೆ. ಅದನ್ನ ಒಬ್ಬ ಕಾಂಟ್ರಾಕ್ಟ್ರು ಡೈನಮೆಂಟ್ ಇಟ್ಟು ಸಿಡಿಸ್ಬಿಡ್ತಾನೆ. ಅವನ ಅದ್ರಲ್ಲಿ ಸಾಯ್ತಾನ ಅವನು. ಮಾತಾಜಿ ಹೇಳಿದ್ರದ್ನ, ನಾವು ಕೂಡಲ ಸಂಗಮದಾಗ ಇದ್ದಾಗ ಅದನ್ನ ನಾಶ ಮಾಡಬೇಡಿ ಅಂತ ಕೆಲವರೆಲ್ಲ ಕೇಳ್ಕೊಂಡಿರ್ತಾರೆ. ಆದ್ರೆ ಅವನ್ನ ನಾಶ ಮಾಡ್ತಾನೆ, ಅದನ್ನ ಡೈನಮೆಂಟ್ ಇಟ್ಟು ಒಡೆಸ್ಬಿಡ್ತಾನೆ. ಈಗ ಐಕ್ಯ ಮಂಟಪ ಏನ್ ಕಟ್ಟಿದ್ದಾರೆ ಅಲ್ಲಿ ಅದ್ರ ಹತ್ರದ ಅಕ್ಕಪಕ್ಕದಲ್ಲೆಲ್ಲೋ ಕಲ್ಲಿನ ಗವಿನೇ ಇತ್ತಂತದು. ಪ್ರವಾಹ ಬಂದಾಗ ಮುಚ್ಚುತ್ತಿತ್ತೇನೋ ಪ್ರಾಯಶಃ. ಆಮೇಲೆ ಅದು ಓಪನ್ ಆಗ್ತಾ ಇತ್ತು. ಅಲ್ಲಿ ಬಸವಣ್ಣವರು ಸಾಧನೆಯನ್ನು ಮಾಡಿದ್ದಾರೆ. ಅಲ್ಲೇ ಪ್ರಾಯಶಃ ಅವರು ಲಿಂಗ ದೇಹ ಬಿಟ್ಟಿದ್ದಾರೆ. ಯಾಕಂದ್ರೆ ಬಸವಣ್ಣವ್ರ ದೇಹ ಬಿಡೋ ಪ್ರಕ್ರಿಯೆ ಬೆಳಿಗ್ಗೆ ಪ್ರಾರಂಭ ಆಗಿದ್ದು, ಗಳಿಗೆಗಳು ಕೂಡ ಸಿಕ್ಕಿದಾವೆ. ಅಂದ್ರೆ ಕಾಲಜ್ಞಾನ ವಚನದಲ್ಲಿ ಗಳಿಗೆಗಳು ಸಹಿತ ಮಾತಾಜಿಯವರು ಉಲ್ಲೇಖ ಮಾಡ್ತಾರೆ. ಬೆಳಿಗ್ಗೆಯಿಂದ ಶುರುವಾಗಿದ್ದು ಸಂಜೆ ಹೊತ್ತಿಗೆ ಅವರು ದೇಹ ಪೂರ್ಣ ತ್ಯಾಗ ಮಾಡೋದು. ಅಂದ್ರೆ ಅಷ್ಟು ಅಲ್ಲಿ ತನಕ ಧ್ಯಾನದಲ್ಲೇ ಕಾಲ ಕಳೀತಿರ್ತಾರೆ ಅವರು. ಧ್ಯಾನ ಲಿಂಗಾಂಗ ಸಾಮರಸ್ಯದ ಆನಂದದಲ್ಲಿದ್ದು ಕೊನೆಗೆ ಒಂದು ಗಳಿಗೆ ನಲ್ಲಿ ಅವರು ದೇಹ ಬಿಡ್ತಾರೆ ಅನ್ನೋಂತಕ್ಕಂಥದ್ದು ಬರುತ್ತೆ. ಈಗ ನಮ್ಮ ಅನೇಕ ಜನ ಪೂರ್ವಗ್ರಹ ಪೀಡಿತರು ತಿಳ್ಕೊಂಡಂಗೆ ಯಾರೋ ಬಸವಣ್ಣವ್ರು ನಟಿಸ್ಕೊಂಡು ಹೋದ್ರು, ಅವ್ರಿಗೆ ನದಿ ಹಾರ್ಕೊಂಡ್ರು, ಅದೆಲ್ಲ ಸುಳ್ಳು. ಬಸವಣ್ಣವ್ರ ವಚನಗಳು ಇದಾವೆ ಮತ್ತು ಕಾಲಜ್ಞಾನ ವಚನದಲ್ಲಿ ಏನು 1500 ಅಂತ ಬರ್ತಿದ್ರಲ್ಲ ಹಿಂದೆ, ಅವರೆಲ್ಲ ಕಾಲಜ್ಞಾನ ವಚನಗಳನ್ನು ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಅದರಲ್ಲಿ ಬಸವಣ್ಣವರು ಯಾವ ಗಳಿಗೆಯಲ್ಲಿ ದೇಹ ಬಿಟ್ರು, ಆ ದೇಹ ಬಿಡುವ ಪ್ರಕ್ರಿಯೆ ಅಂದ್ರೆ ಅಂತರ್ವಾಣಿ ಅವ್ರಿಗೆ ಕೇಳಿಸುತ್ತೆ, ನೀನು ಬಂದ ಮಣಿಹ ಮುಗೀತು, ಇನ್ನು ನನ್ನಲ್ಲಿ ಒಂದಾಗು ಅಂತ ತಿಳ್ಕೊಂಡು ಅವರ ಅಂತರಂಗ ಕರೆ ಕೊಟ್ಟಾಗ, ಆಮೇಲೆ ಕೂಡಲ ಸಂಘದಲ್ಲಿ ಕಪ್ಪಡಿ ಸಂಘದ 3 ತಿಂಗಳಿಗಿಂತ ಜಾಸ್ತಿ ಇದಾರೆ ಅವರು. ಬಿಜ್ಜಳದಿಂದ ಅಲ್ಲಿ ಗಡಿಪಾರ ಶಿಕ್ಷೆಯನ್ನು ಹೊಂದಿ ಹೊಂದಿ ಹೋದ್ರು ಕೂಡ ತಕ್ಷಣ ಏನು ಅವ್ರ ದೇಹ ಬಿಡಲ್ಲ. ಅಂದ್ರೆ ಅವ್ರು ಹೋಗಿರೋದು ಹೆಚ್ಚು ಕಡಿಮೆ ಅವರು ಯಾವ ಮಾಸದಲ್ಲಿ ಅಂತಂದ್ರೆ ಚೈತ್ರ ಮಾಸ ಅಥವಾ ಆ ಸುತ್ತಮುತ್ತ ಹೋಗಿದ್ದಾರೆ ಗಡಿಪಾರ ಶಿಕ್ಷೆಯನ್ನು ಹೊಂದಿ. ಆಮೇಲೆ ಅವರು ಶ್ರಾವಣ ಮಾಸದ ಪಂಚಮಿಯಂದು ಅವರು ಐಕ್ಯ ಆಗ್ತಾರೆ. ಅದಕ್ಕೋಸ್ಕರ ಅಲ್ಲಿ ನಾವು ತಿಳ್ಕೋಬೇಕು ಅಂದ್ರೆ ಇಲ್ಲಿ ಹಾಡುಗಳು, ಭಕ್ತಿಗೀತೆಗಳು ನಮ್ಮ ಹೃದಯವನ್ನು ಅರಳಿಸುವ ಹಾಗೆ ಇದ್ರೆ, ಅಂದ್ರೆ ಸುಮ್ಮನೆ ಏನೋ ಹೊಟ್ಟೆಪಾಡಿಗೋಸ್ಕರ ಹಾಡೋದು ಬೇರೆ, ಆದ್ರೆ ನಮ್ಮ ಹೃದಯವನ್ನು ಅರಳಿಸುವಂತಹ ಭಕ್ತಿಗೀತೆಗಳಿಗೆ ನಾನು ಚಿಕ್ಕ ಹುಡುಗನಲ್ಲಿ ನಾನು ಒಳ್ಳೆ ಸಂಗೀತಗಾರ ಅಲ್ಲ. ಆಮೇಲೆ ಅವಾಗ ಕಲ್ತ್ಕೊಳ್ಳೋದಕ್ಕೆ ಟೇಪ್ ರಿಕಾರ್ಡರ್ ಇರ್ಲಿಲ್ಲ, ಯಾವಾಗ್ಲೋ ಒಂದ್ಸಾರಿ ಚಿತ್ರಗೀತೆ ಕೇಳ್ತಿದ್ವಿ. ಅವಾಗ ಕೆಲವು ಸಾಲುಗಳು ನಮ್ಮ ತಲೆಯಲ್ಲಿ ಉಳಿದು ಬಿಡ್ತಿದ್ವು. ಆವಾಗ ಅಂಥವನ್ನ ಎಷ್ಟು ಸಂತೋಷವಾಗಿ ಆಡ್ತಿದ್ವಿ ಅಂದ್ರೆ, ಹಾಡಿದ್ರೆ ನಮಗೆ ತುಂಬಾ ಸಂತೋಷ ಆಗೋದು. ಆ ಸಂತೋಷವೇ ವ್ಯಕ್ತಿತ್ವವನ್ನು ಬೆಳೆಸ್ತಕ್ಕಂಥದ್ದು. ಅದು ಒಂದು ಹಾಡು ಬರ್ತಿತ್ತು, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು, ಒಳಗಿನ ಏನು ಹೊರಗಿನ ಏನೋ ಬರ್ತದ, ಮರ್ಮ, ಒಳಗಿನ ಮರ್ಮವ ತಿಳಿಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ ಅಂತ ಹೇಳಿ, ಅದು ಪ್ರಾಯಶಃ ಅದು ದೇವರ ದುಡ್ಡು ಅಂತಾನೆ ಯಾವುದೋ ಒಂದು ಹಾಡದು. ಅದರ ಅಂಥವನ್ನೆಲ್ಲ ಹಾಡಿ ಹಾಡಿ ನಮ್ಮ ವ್ಯಕ್ತಿತ್ವವನ್ನು ಅರಳಿಸ್ಕೊಂಡಿರ್ತೀವಿ ಸಣ್ಣ ಹುಡುಗರಲ್ಲಿ. ಅದನ್ನ ಇದ್ದಕ್ಕಿದ್ದಂಗೆನೆ ಅದನ್ನ ಮುರಿದ್ಬಿಟ್ರೆ, ಅದಕ್ಕೆ ಗುರುವಾದವರು ಯಾವಾಗ್ಲೂ ಶಿಷ್ಯನ ಪ್ರಗತಿಯನ್ನ ಸಾಧಿಸ್ಬೇಕಾದ್ರೆ, ಶಿಷ್ಯನಿಗೆ ಉಪದೇಶ ಮಾಡ್ಬೇಕಾದ್ರೆ ಅವನು ಒಬ್ಬ ಸಾಧಕ ಗುರು ಇರ್ಬೇಕು. ಗುರು ಸಾಧನೆ ಮಾಡಿದ್ರೆ ಮಾತ್ರ ಶಿಷ್ಯನನ್ನ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾನೆ. ಇಲ್ಲ ಅಂತಂದ್ರೆ ಅವನು ಶಿಷ್ಯನಿಗೆ ಸರಿಯಾದ ದಾರಿ ತೋರ್ಸಕ್ ಆಗಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಇದು ಈಗೇನು ಹಾಡದ್ನಲ್ಲ, ಇದು ಕೂಡ ಹುಣಸೂರು ಕೃಷ್ಣಮೂರ್ತಿ ಅವ್ರದ್ದೇನೆ. ಹುಣಸೂರು ಕೃಷ್ಣಮೂರ್ತಿಯವರು ಶಿವ ಶಿವ ಎಂದರೆ ಭಯವಿಲ್ಲ, ಬಹಳ ನೂರಾರು ಹಾಡುಗಳು ಬರೆದ್ಬಿಟ್ಟಿದ್ದಾರೆ, ಭಕ್ತಿಗೀತೆಗಳು. ಅವೆಲ್ಲವನ್ನೂ ಒಂದ್ ಕಡೆ ಸೇರ್ಸಿದ್ರೆ ಅದು ಇಷ್ಟು ಅದ್ಭುತವಾದ ಒಂದು CD pen drive ಆಗತ್ತೆ. ಅದರಲ್ಲಿ ಅವರು ಸಾಮಾನ್ಯವಾಗಿ ಸಿಕ್ಕಂಗೆ ಕೆಟ್ಟ ಕೆಟ್ಟ ಹಾಡುಗಳು ಅಂದ್ರೆ ಈ ಸಮಯಕ್ಕೆ ಸರಿಯಾಗಿ ಸಿನಿಮಾದಲ್ಲಿ ಹೆಂಗ್ ಉದಯ್ ಶಂಕರ್ ಅವ್ರು ಬರೆದ್ರು ಆ ಕಾಮೋದ್ರೇಕ ಅಂತ ಉಂಟು ಮಾಡ್ತಕ್ಕಂಥವು ಹಂಗ್ ಬರ್ದಿಲ್ಲ ಕೃಷ್ಣಮೂರ್ತಿ ಅವ್ರು, ತುಂಬಾ ಕಡಿಮೆ ಆ ತರದ ಹಾಡು ನನಗೆ ಸಿಕ್ಕೇ ಇಲ್ಲ. ಒಂದು ಹಾಡು ಬರುತ್ತೆ ಬಂಗಾರದ ಮನುಷ್ಯನಲ್ಲಿ, ಗೊತ್ತಿರ್ಬೇಕು, ನಗು ನಗುತ್ತಾ ನಲಿ, ಗೊತ್ತಿದೆಯಲ್ಲ, ಕೇಳಿದಿರಲ್ವಾ? ಅದ್ರ ಪೂರ್ಣ ಹುಟ್ಟದಾಗಿನಿಂದ ಹಿಡ್ಕೊಂಡು ಸಾಯೋ ತನಕದ ಜೀವನ ತಗೊಂಡ್ಬಿಡ್ತಾರ. ಆಮೇಲೆ ಇನ್ನೊಂದು ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸ, ಅದು ಅವ್ರದ್ದೇನೆ, ಹುಣಸೂರು ಕೃಷ್ಣಮೂರ್ತಿ ಅವ್ರದ್ದೇನೆ. ಇಂತಹ ಹಾಡುಗಳನ್ನ ಮಕ್ಕಳಿಗೆ ನಾವು ಕಲಿಸಿದ್ರೆ, ಪಠ್ಯ ಪುಸ್ತಕದಲ್ಲೂ ಕೂಡ ಕಲಿಸ್ಬೇಕು ಅಂತ ನಾನು ಹೇಳೋದು. ಪಠ್ಯಪುಸ್ತಕದಲ್ಲೂ ಕೂಡ ಅವ್ರಿಗೆ ಇಡ್ಬೇಕು ಇಂಥ ಹಾಡುಗಳನ್ನ. ಆವಾಗ ನೈತಿಕ ಶಿಕ್ಷಣ ನೈತಿಕ ಶಿಕ್ಷಣ ಅಂತ ಬಡ್ಕೊಂತೀರಿ ಸುಮ್ನೆ, ಏನು ಪಾಪ ಸಿಗ್ತಾ ಇಲ್ಲ ಮಕ್ಕಳಿಗೆ ಅವಾಗ. ಇಂಥ ಹಾಡುಗಳೇ ಇಲ್ಲ ಮಕ್ಕಳಲ್ಲಿ, ಮಕ್ಳಿಗೆ ಕಲಿಯೋದು ಇಲ್ಲ ಅವಕ್ಕೆ. ಈ ಮಕ್ಳಿಗೆ ಹಾಡ್ಬೇಕು, ಗುನುಗುನು ಮಾಡ್ಬೇಕು ಏನು, ಅಥವಾ ಕೆಟ್ಟ ಕೆಟ್ಟ ಹಾಡುಗಳೇ ರೇಡಿಯೋದಲ್ಲಿ ಕೇಳಿರ್ತಾರೆ, ಟಿವಿಲಿ ಕೇಳಿರ್ತಾರೆ, ಅದನ್ನೇ ಗುನುಸ್ಕೊಂತ ಅವ್ರ ಜೀವನ ಮುಗಿಸ್ಕೊಂತಾರೆ. ಅದಕ್ಕೆ ವ್ಯಕ್ತಿತ್ವ ರೂಪುಗೊಳ್ಳಲ್ಲ. ಆದ್ರಿಂದ ನಾವು ಭಕ್ತಿಗೆ ಹೆಸರು, ನಾಮ, ಜಾತಿ, ಕೀರ್ತಿ ಯಾವುದು ನೋಡ್ಬಾರ್ದು. ಯಾವುದು ಹೃದಯವನ್ನು ಅರಳಿಸ್ತದೋ ಅದು ಮನುಷ್ಯನಿಗೆ ಸಂತೋಷವನ್ನು ಕೊಡುತ್ತೆ. ಅದನ್ನ ಹಾಡ್ತಾ ಪೂಜೆ ಮಾಡ್ತಾ ನಿಮ್ಮ ವ್ಯಕ್ತಿತ್ವವನ್ನ ಬದಲಾವಣೆ ಮಾಡ್ಕೊಂತ ಹೋಗ್ಬೇಕು. ಭಕ್ತಿಯ ಸೂಚಕ ಏನಪ್ಪಾ ಅಂದ್ರೆ ನಮ್ಮ ದೌರ್ಬಲ್ಯಗಳನ್ನ ಕಡಿಮೆ ಮಾಡ್ಕೊಂತ ಮಾಡ್ಕೊಂತ ಉನ್ನತ ನಿಲುವನ್ನ ಸಾಧಿಸೋದು ಭಕ್ತಿಯ ಗುರಿ, ಭಕ್ತಿ ಗೀತೆಗಳ ಗುರಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.